ಕೊಗ್ನೋಲಿ ಟೋಲ್ ಪ್ಲಾಜಾದಲ್ಲಿ ಕಂಟೇನರ್ಗೆ ಬೆಂಕಿ. ಕೊಗ್ನೋಳಿ, ತಾ. 21, ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಕೊಗ್ನೋಲಿ ಟೋಲ್ ಪ್ಲಾಜಾದಲ್ಲಿ ಬುಧವಾರ 21 ರಾತ್ರಿ 9:30 ರ ಸುಮಾರಿಗೆ ಅಕ್ಕಿ ಸಾಗಿಸುತ್ತಿದ್ದ ಕಂಟೇನರ್ ಬೆಂಕಿಗೆ ಆಹುತಿಯಾಗಿದೆ. ದಾವಣಗೆರೆಯಿಂದ ಮುಂಬೈಗೆ ಕಂಟೇನರ್ ತೆರಳುತ್ತಿದ್ದಾಗ ಈ ಅಪಘಾತ ಸಂಭವಿಸಿದೆ. ದೊಡ್ಡ ವಾಹನ ಸೇರಿದಂತೆ ಟೋಲ್ ಬೂತ್ಗೆ ವ್ಯಾಪಕ ಹಾನಿಯಾಗಿದೆ. ಈ ಅಪಘಾತದಲ್ಲಿ ಯಾವುದೇ ಜೀವಹಾನಿಯಾಗಿಲ್ಲ. ಹೆಚ್ಚಿನ ಮಾಹಿತಿಯೆಂದರೆ, ಸರಕು ಸಾಗಣೆ ಕಂಟೇನರ್ K 01 AJ 3929 ದಾವಣಗೆರೆಯಿಂದ ಮುಂಬೈ ಕಡೆಗೆ ಅಕ್ಕಿಯನ್ನು ಸಾಗಿಸುತ್ತಿತ್ತು. ನಿಯಂತ್ರಣ ಕಳೆದುಕೊಂಡು ಅದು ಟೋಲ್ ಬೂತ್ಗೆ ಡಿಕ್ಕಿ ಹೊಡೆದಿದೆ. ಒಂದು ಸ್ಫೋಟ ಮತ್ತು ದೊಡ್ಡ ಬೆಂಕಿ ಸಂಭವಿಸಿತು. ಬೆಂಕಿ ಟೋಲ್ ಬೂತ್ಗೂ ತಲುಪಿತು. ಟೋಲ್ ಬೂತ್ ನೌಕರರು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡು ಕಟ್ಟಡದಿಂದ ಬೇಗನೆ ಹೊರಬಂದರು. ಆದಾಗ್ಯೂ ಪಾತ್ರೆ ಮತ್ತು ಅದರಲ್ಲಿದ್ದ ಅಕ್ಕಿ ನಾಶವಾಯಿತು. ಇದಲ್ಲದೆ, ಟೋಲ್ ಪ್ಲಾಜಾದಲ್ಲಿನ ಸಿಸಿಟಿವಿಗಳು, ಕಂಪ್ಯೂಟರ್ಗಳು, ಟೋಲ್ ಬೂತ್ಗಳು ಮತ್ತು ನೆಟ್ವರ್ಕ್ ಸ್ವಿಚ್ಗಳು ಲಕ್ಷಾಂತರ ಮೌಲ್ಯದ ಹಾನಿಯನ್ನು ಅನುಭವಿಸಿವೆ. ಕಂಟೇನರ್ನಲ್ಲಿ ಇಬ್ಬರು ಚಾಲಕರು ಮತ್ತು ಒಬ್ಬ ಕ್ಲೀನರ್ ಇದ್ದರು. ಬೆಂಕಿ ಪ್ರಾರಂಭವಾದ ತಕ್ಷಣ ಅವರು ವಾಹನದಿಂದ ಹಾರಿ ಪರಾರಿಯಾಗಿದ್ದಾರೆ. ತಕ್ಷಣ ನಿಪ್ಪಾಣಿ ಅಗ್ನಿಶಾಮಕ ದಳದವರು ಬೆಂಕಿ ನಂದಿಸಲು ಧಾವಿಸಿದರು. ಸ್ಥಳೀಯ ನೀರಿನ ಟ್ಯಾಂಕರ್ಗಳು ಸಹ ಬಂದವು. ಕೊಗನೋಲಿಯ ನಾಗರಿಕರು ಸಹ ಆಗಮಿಸಿ ಬೆಂಕಿಯನ್ನು ನಂದಿಸಲು ಸಹಾಯ ಮಾಡಿದರು. ಬೆಂಕಿಯ ಸುದ್ದಿ ತಿಳಿದ ತಕ್ಷಣ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜನಸಂದಣಿ ಇತ್ತು. ಈ ವೇಳೆ ಎರಡೂ ಕಡೆ ವಾಹನಗಳ ಸಾಲು ಸಾಲು ಇತ್ತು. ಈ ಅಪಘಾತದಿಂದ ಉಂಟಾದ ಹಾನಿಯ ನಿಖರ ಪ್ರಮಾಣವನ್ನು ಪಡೆಯಲು ಸಾಧ್ಯವಾಗಿಲ್ಲ. ಪೊಲೀಸರು ಮತ್ತು ಹೆದ್ದಾರಿ ರಕ್ಷಣಾ ತಂಡದ ಸಿಬ್ಬಂದಿ ಸಹಾಯ ಮಾಡಲು ಸ್ಥಳಕ್ಕೆ ಧಾವಿಸಿದ್ದರು. ಎರಡೂ ಬದಿಗಳಲ್ಲಿ ವಾಹನಗಳ ಸಾಲು ಸಾಲು ನಿಂತಿತ್ತು. ಸ್ವಲ್ಪ ಸಮಯದ ನಂತರ ಪೊಲೀಸರು ಸಂಚಾರವನ್ನು ಸುಗಮಗೊಳಿಸಿದರು. ಘಟನೆಯ ಬಗ್ಗೆ ಮಾಹಿತಿ ತಡರಾತ್ರಿಯವರೆಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡುತ್ತಿತ್ತು.